ಹೋತನು ಮೈಮ್ಯಾಗ ಏನು ಅಲ್ಲ ನಿಮ್ಮ ಅವನ ಸಂತಿ ಮಾಡ್ಕೊಂಡು ಸಟ್ನ ಬಾ ಅಂತ ಹೇಳಿದ್ರ ಈ ಕಟ್ಟು ಬಾಕಿ ನನ್ನ ಮಗನ ಕೂಡ ನಿಂತಿಯಲ್ವೇ?
ಬಾಗಲಕೋಟ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಾಡಿ ಬಿಡಿಗಿ, ನಿಂತಾಳ ಗಾಡಿ ಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಯಪ್ಪ, ನಾ ನಿಂತಿಲ್ಲ ಯಪ್ಪ, ನಾ ನಿಂತಿಲ್ಲ.
ಮತ್ತೆ ಯಾಕೆ ನಿಂತಿರ್ಸಕತ್ತಿದ್ದಿಲ್ಲ?
ಇಲ್ಲಿ ಬಾ ಇಲ್ಲಿ. ಏ ಬಾ, ಏನ್ ಮಾಡಲ್ಲ ನಾ.
ಹೇಳ ಏನು
ಏನಿಲ್ಲ, ಹಿಂಗ ಮಾಡಿದ್ರೆ ಬಗುತ್ತಾರ ಅವ್ರು.
ಮತ್ತೆ ಯಾಕೆ ನಿಂದಿರ್ಸಕತ್ತೇವ ಅಂತ ಕೇಳಿದ್ವಿ.
ಇಲ್ಲಿ ನಿಂದ್ರಿಲ್ಲಿ.
ನಿಂತೀನಿ ಬೇ. ಹಾ, ಏ ನಿಂದ ಎಲ್ಲ ಇದೆ ನೋಡ್ಕ, ಎಲ್ಲೈತಿ ಹೋಗಲ್ಲಿ ಮನ್ಯಾಗ ಐತ್ ನೋಡಿ, ನಿನ್ನ ಮನ್ಯಾಗ ಐತಲೇ
ಏ ನಮ್ಮದು ಐತಿ ಆಳ. ಏನ್
ಏನೋ ಒಂದು ಐತ್ ನೋಡೋದಲ್ಲಿ ಹೋಗಲ್ಲಿ ಕರೆ ಐತ್ ಹೋಗಲೇ.
ಏ ಸುಳ್ಳ,
ಏನೈತಿ ಅಂತ ಏನೈತಿ ಅವನಿನ್ನ ಮಗಳ ಹತ್ತಿರ ಏನೈತಿ ಏನೈತಿ ಅಂತ ಏನೈತಿ ಏನೈತಿ ಒಳಗ ಏನೈತಿ ಹೆಂಗೈತಿ ಒಳಗ ಹೆಂಗೈತಿ.
ನೀ ಯಾವಾಗ ಬಂದ್ ನೋಡಿದ್ಯೋ ಯಚ್ಚ ನಾವಿಬ್ರು ಮಾಡದ?
ಲೇ ಎಚ್ಚಂದ್ರ ಹಾಕ್ತೀವಣ ಮಗನ, ನಿನಗ ಗೊತ್ತು. ನಾನು ಬಂದಿರೋದು ಮನೆ ಹಾಕಲೇ ಸ್ವಲ್ಪ.
ನೀ ಬರೋದೀಗ ಒಂದ್ ನೀರು ರೊಚ್ಚಿಗೆದ್ರೆ ಹೆಂಗ? ಸಮಾಧಾನ.
ಅಲ್ರಿ ಗುಮಸ್ತ್ರ, ನೀವೆಲ್ಲ ಇಷ್ಟೆಲ್ಲ ಜ್ಞಾನಿ ಆಗ್ಬೇಕಂದ್ರ ನಿಮ್ ಸಾಲಿ ಎಲ್ಲೆಲ್ಲಿ ಮುಗಿದೈತಿ ಹೇಳ್ತೀರನ್ರಿ?
ಅಯ್ಯೋ, ಅದನ್ನೇನು ಕೇಳ್ತೀನಿ ತಮ್ಮ.
ಕೊಡು ಮತ್ತೆ,
ಬರ್ಕಂತ್ಯಾ ಮಾರುತ ಹಳೇದ
ಕೊಡು ಮತ್ತೆ, ಬರ್ಕನಕ ನಿಂತೀನಿಲ್ಲ,
ನಿಂತಾಕಿಲ್ಲ ಬರ್ಕನದು ಹಚ್ಚೋದು ಏನಿಲ್ಲ ಒಟ್ಟ.
ಏನೂ ಇಲ್ಲ. ನಮ್ಮ ತಾಲೆ ಏನಿದ್ರು ನೆಟ್ಟಂದ ಡಿಕ್ಕಂದ ಪಟ್ಟನ ಹೊಡೆದ ಆಟ.
ನಟ್ಟಂದ್ರ ಇರ್ಬೇಕಲ್ಲೇ ಒಂದು.
ನೆಟ್ಟನದ್ರಾಗ ಐತಿ ಮಸಿ,
ಮತ್ತೆ ಬರ್ತಾರ್ಲೆ
ಮೊನ್ನೆರ ಖಾಲಿ ಆಗೈತಿ.
ಎಲ್ಲಿ ಖಾಲಿ ಮಾಡಿ ಬಂದಲೇ ಅಪ್ಪ. ನೋಡ ವರ್ಕ
ಹೇಳ.
ಒಂದುಲ್ದಾಗ ಹೋಗಿ ನೋಡ, ಒಂದನೆತ್ತ ಮುಗಿಸಿ ಎರಡೋಣಾಗ ಹೋಗಿ ಎರಡನೆತ್ತ ಮುಗಿಸಿ ಮುತ್ತಲಗಿರಿಯಾಗ ಹೋಗಿ ಮೂರನೆತ್ತ ಮುಗಿಸಿನಿ.
ಹೌದು ಹೌದು, ಸುಳ್ಳ.
ನಾಗಸಂಪಿಯಾಗ ಹೋಗಿ ನಾಲ್ಕನೆತ್ತ ಮುಗಿಸಿನಲೇ.
ಹಾ,
ಐಹೊಳೆಯಾಗ ಹೋಗಿ ಐದನೆತ್ತ ಮುಗಿಸಿ ಯಲಗುರದಾಗ ಹೋಗಿ ಏಳನೆತ್ತ ಮುಗಿಸಿ
ಆರು ಯಾರಿಗ್ ಬಿಟ್ಟಪ್ಪ ಹಾಗಾರ? ಆರಿಸಿದೇನ ನಿನ್ನ ಮಗಳಿಗೆ?
ಇರ್ಲಿ ಒಂದು ಇದಕ್ಕ ಅದ
ನಿನ್ನ ಮಗಳು ಹೇಳ್ತಾಳನ ಅದನ್ನೊಂದು?
ಅಂಟ್ರದಾನ್ಯಾಗ ಹೋಗಿ ಎರಡನೇತ್ತ ಮುಗಿಸಿಬಿಟ್ಟಿನಪ್ಪ.
ಹ ಹ
ಮುಗಿಸಾಕ ಒಂಬತ್ತಕ್ಕಂತ ಹೋಗಿ ಗಡ ಕಂಟ್ರಿ ಮಾರಂಗೂಡ ಸಿಗೆ ಬಿದ್ದು ಒಬ್ಬ ಒಂಬತ್ತಕ್ಕೆ ಹೋಗಿ ಕಂಬ ಕಟ್ಟಿ ಹೊಡಿಸಿಕೊಂಡು
ಹ ಅಲ್ರೇ ಗುಮಸ್ತ್ರ, ಅಬಾಬಾಬಾಬಾಬಾ, ನಿಮ್ ಸಾಲಿ ಹೊಡ್ತಕ್ಕ ನಮ್ದು ಇಳೇ ಸಡ್ಲ ಇವತ್ ಸಡ್ಲ. ನೀವೇನ್ ತಿಳ್ಕೊಂಡಿದ್ರಿ ಗುಮಸ್ತ್ರ? ಕಾರ್ಬಾರ್ಯಾಗೆ ಹಿಂಗ ಮಾಡ್ತೀರಿ, ಸಾವಿರ ಸಾವಿರ ಹಳ್ಳಿ ಸರದಾರಾಗಿದ್ರ ಏನ್ ಮಾಡ್ತಿದ್ರೇನ ಇನ್ನ?
ನಿನ್ನಂತವ್ರಿಗೆ ಕುಡಿಯಾಕ ಮುಖಕ್ಕ ನೀರು ಸಿಗೋತಿದ್ದಿಲ್ಲೋ ತಮ್ಮ.
ಯಪ್ಪ, ನಾನು ಇವ್ರ ಜೊತೆ ಗೌಡ ಮನಿ ಕೆಲ್ಸಕ್ ಹೋಗ್ಲೆ?
ಬೇಸಿಂದನವ ಈ ಮಗ ಬರ್ತಾನ ಕುಡಿ ಬಿಟ್ಟು ಹೋಗ್ಬೇಡ ನಿನ್ನ ಕುಡಿ ಬಿಟ್ಟು ಚೀಲ ಮಡಿ ಬಿಟ್ಟು ಗಟ್ಟಿಯಾಗಿಡ್ಕ ನಿನ್ನ ಮಲಿಕಟ್ಟಿನ ಕೊಟ್ಟು. ತಂಗಿ ಎಲ್ಲೈತಿ ನಿನ್ನ ಚೀಲ?
ಇಲ್ಲ ಯಪ್ಪ, ನನ್ನ ಚೀಲ ಇಲ್ಲೇ ಐತಿ.
ಅದು ಯಾಕ ತಿಂದೈತಮ್ಮ ಅದಕ್ಕ ಬಿದ್ದೈತೆ ಈ ಮಗನ ಕಣ್ಣು. ಏ ರಾಜ, ಒಂದು ಜಿಗುತಾ ಜಿಗಿತು ಬಂತಂದ್ರ ಮುರಿತೈತಲೇ ನಿನ್ನ ಬೆನ್ನು. ತಂಗಿ ಯಾರ್ದ ನಿನ್ನ ಗಂಡ?
ಏ ಕೊಡೆ.
ಎಲ್ಲ ತೋತಾನ ನೀವು.
ಬಾಬೆ ಹೋಗ ನಡಿ, ಅವ್ನ ಮಾತ.
ಹೋಗೋಣ.
ಹಾ, ನಡ್ಯವ.
ನಿನ್ನಂತ ಅಪ್ಪ ಇಲ್ಲ.
ನಿನ್ನಂತ ಮಗಳು ನನಗ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ಬರುವೋ ಏನೋ ಎಂದು ನಾನು ಕಾಣೆನು.
ಮಗಳು ಇಲ್ಲ, ಬಾಳಾರು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಯಾರು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ಬರುವನು ನಾನು ಎಂದು ಕಾಣನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಮಗಳು ಇಲ್ಲ, ಮನೆಗೆ ಹೋಗುವ.
ಹೌದ್ಲೇ ಕಾರ್ಬಾರಿ, ನನ್ನ ಮುಂದ ಮಾಡ್ತೀಯ ನೀ ವ್ಯಾಪಾರಿ? ನಿನ್ನ ಮಗಳ ಕೈ ಹಿಡಿದು ಮಾಡ್ತೀನಿ ಒಂದಿಲ್ಲ ಒಂದು ದಿನ ಸಫಾರಿ ಸಫಾರಿ.
ಮಾಡಿದ ಮರತಾಳು, ಹಳ್ಳಿ ಬರ್ತಾಳು. ಮಾಡಿದ ಮರತಾಳು, ಹಳ್ಳಿ ಬರ್ತಾಳು. ಬಟ್ಟಿ ಕೊಡಿಸತಾಳ, ಮಗ ಕುಸುಂದು ತಂದಾಳ.